Tej Prabhu ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಮತಕ್ಷೇತ್ರದ ಕೋಣನಕೇರಿ ಗ್ರಾಮದ ಅಂಗನವಾಡಿ ಕೇಂದ್ರ ಸಂಖ್ಯೆ ಐವತ್ತೈದರ ಹೊಸ ಕಟ್ಟಡ ನಿರ್ಮಾಣದ ಗುದ್ದಲಿ ಪೂಜಾ ಕಾರ್ಯಕ್ರಮ ಇಂದು ಜರುಗಿತು. ಶಿಕ್ಷಣವೇ ಶಕ್ತಿ. ಅಂಗನವಾಡಿ ಮಕ್ಕಳ ಶಿಕ್ಷಣದ ಪಾಯ ಇದ್ದ ಹಾಗೆ ಅದನ್ನು ಅಭಿವೃದ್ಧಿಯಿಂದಲೇ ಮಕ್ಕಳ ಶಿಕ್ಷಣದ ಒಳ್ಳೆಯ ಮುಂದಿನ ಭವಿಷ್ಯ ಇರುತ್ತದೆ. ಈ ನಿಟ್ಟಿನಲ್ಲಿ ಹೊಸ ಕಟ್ಟಡಕ್ಕೆ ಇಂದು ಪೂಜಾ ಸಲ್ಲಿಕೆ ಮಾಡಿ ಕಾಮಗಾರಿಗೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಮಾಜಿ ಸಂಸದರಾದ ಸನ್ಮಾನ್ಯ ಶ್ರೀ ರಮೇಶ್ ಅಣ್ಣ ವಿ ಕತ್ತಿ, ಎಸ್ಡಿಎಂಸಿ ಅಧ್ಯಕ್ಷ ರಾಮಗೌಡ ಪಾಟೀಲ್, ಪಿಕೆಪಿಎಸ್ ಅಧ್ಯಕ್ಷ ಕುಮಾರ್ ತೋದಲೆ, ಗ್ರಾಮ ಪಂಚಾಯತ್ ಸದಸ್ಯ ಸುಲೋಚನಾ ಸಾಳುಂಕೆ, ಮಹಾದೇವಿ ತೋದಲೆ, ಶಾಂತಾ ಬಡಿಗೇರ್ ಮುಂತಾದವರ ಅಮೃತ ಹಸ್ತದಿಂದ ಪೂಜೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಉಪಸ್ಥಿತಿ ರುದ್ರಗೌಡ ಪಾಟೀಲ್, ಮೈಗೌಡ ಪಾಟೀಲ್, ರಾಜು ಬಂಬಲ್ವಾಡೆ, ನೇತಾಜಿ ಪಾಟೀಲ್, ಸುಧಾಕರ್ ಬಡಗೇರ್, ಅಜಿತ್ ಚೌಗ್ಲಾ, ಭೀಮಪ್ಪ ಕಳಸನವರ್, ಕುಮಾರ್ ಕಾಡಪ್ಪ ಚೌಗ್ಲಾ, ರಮೇಶ್ ಅ ಚೌಗ್ಲಾ, ಪರಶುರಾಮ್ ಮಾದಿಗ್, ಸಿದ್ದಗೌಡ ಪಾಟೀಲ್, ಮಲ್ಲಿಕಾರ್ಜುನ್ ತೋದಲೆ, ಸಾಗರ್ ಅಸುದೆ, ಮಹೇಶ್ ನಾಯಕ್, ಪಿ ಡಿ ಒ ಆದ ಮಹಾದೇವ್ ಪೂಜಾರಿ, ಸಿ ಡಿ ಪಿ ಒ ಹೊಳೆಪ್ಪ ಎಚ್, ಮುಖ್ಯೋಪಾಧ್ಯಾಯರಾದ ಕಲಂದರ್ ಮತ್ತು ಶಿರಗಾಮಿ ಸರ್, ಶಿಕ್ಷಕ ವೃಂದದವರು, ಅಂಗನವಾಡಿ ಮೇಲ್ವಿಚಾರಕಿ, ಅಂಗನವಾಡಿ ಕಾರ್ಯಕರ್ತರು, ಸಿಬ್ಬಂದಿಯವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. TEJ PRABHU NEWS, Konanakeri. ವಿಶೇಷವಾಗಿ ಯುವ ಮುಖಂಡ ಅಶೋಕ್ ಹಿರುಕೊಡಿ ಮತ್ತು ಮಲ್ಲೇಶ್ ಕಿಂಡೆ ಕೂಡ ಆಗಮಿಸಿದ್ದರು.
ಮತ್ತೆ ಹುಡುಗರು ಹ್ಮ್ ಚಲ್ ವೆಂಕಟಪ್ಪ ಪುಷ್ಪಾಕ್ಷಿ ಬಾ. ಏ ಕುಮಾರ ಅನಿಲ ಬಾ ರಾಮಗೌಡ ಏ ರುದ್ರಗೌಡ ಬಾಯ್ ಏ ರಮೇ ರಮೇಶ್ ಬಾ. ಇಲ್ಲ ಅದು ಎಲ್ಲ ನಿಂತು ಬರ್ತೈತೆ ಸರ್ದಿಲ್ಲ.
ಆಗಲ.
ಏ ಒಂದ ಹಾಕ್ರಿ ಮತ್ತೆ ಆಮೇಲೆ ನಾನು ಒಬ್ಬ ಸಿಕ್ಕಿದ್ರನೆ ಹಾಕ ಬಾ. ಇಲ್ಲ ಇಲ್ಲ ದೂರ ಸರ್ದಿಲ್ಲ ಸರ್ದಿಲ್ಲ ಎಲ್ಲರೂ ಹೋಗ್ಬೇಕು. ಏ ಎರಡು ವೈರ್ ಹಾಕ್ರಿ ವೈರ್ ಹಾಕ್ರಿ ರಮೇಶ್ ವೈರ್ ಹಾಕ್ರಿ ಒಂದು ವಾರ.
ಎಸ್.